ಅಲ್ಲಿ ಹೋಗ್ತಾರ ನೋಡ್ರ.
ಮಹಾರಾಷ್ಟ್ರದಲ್ಲಿ ಭಾರೀ ಮಳೆ ಹಿನ್ನೆಲೆ ಕೃಷ್ಣಾ ನದಿಯಲ್ಲಿ ಆರ್ಭಟ ಶುರುವಾಗಿದೆ. ಮೇವು ತರಲು ಹೋದ ರೈತ ಕೃಷ್ಣಾ ನದಿ ಹಿನ್ನೀರಿನಲ್ಲಿ ನಾಪತ್ತೆಯಾಗಿರೋ ಘಟನೆ ನಡೆದಿದೆ. ಹಿನ್ನೀರು ಪ್ರದೇಶದ ಬಳಿ ರೈತನ ಸೈಕಲ್ ಮಾತ್ರ ಪತ್ತೆಯಾಗಿದೆ. ನದಿಯಲ್ಲಿ ಮುಳುಗಿರುವ ಶಂಕೆ ವ್ಯಕ್ತವಾಗಿದೆ. ಆಲಗೂರು ಬಳಿ ಕೃಷ್ಣಾ ನದಿಯಲ್ಲಿ ಈ ಘಟನೆ ನಡೆದಿದ್ದು, ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಆಲಗೂರು ಸಿದ್ದಪ್ಪ ಅಡೊಳ್ಳಿ 65 ವರ್ಷ ನಾಪತ್ತೆಯಾದ ವ್ಯಕ್ತಿ. ಈತ ಆಲಗೂರು ಗ್ರಾಮದ ನಿವಾಸಿಯಾಗಿದ್ದಾರೆ.
ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಸುನಿಲ್ ಸಿದ್ದಪ್ಪ ಅಡೋಳಿ. ನಮ್ಮ ಅಪ್ಪನ ಹೆಸರು ಭೀಮಪ್ಪ ಸಿದ್ದಪ್ಪ ಅಡೋಳಿ. ಅವ್ರು ಮೇವು ತರಕ್ ಹೋಗಿ ಕಾಣೆಯಾಗಿದ್ದಾರೆ.
3 ಗಂಟೆಗೆ ಹೋಗಿದ್ರು ಸರ್ ಅವರ. ಸಾಯಂಕಾಲ 6-7 ಗಂಟೆ ಆದ್ರೂ ರಿಟರ್ನ್ ಬರ್ಲಿಲ್ಲ ಸರ್ ಅವ್ರು. ಬರ್ಲಾಗ ಟೈಮ್ದಾಗ ನಾವು ರಿಟರ್ನ್ ಲೇಟ್ ಆದ್ರೂ ಬಿನ ಯಾಕೆ ಬಂದ್ರಿ ಅಂತೇಳಿ ಈ ಬಾಗ್ ಬಂದಿವಿ ಸರ್ ನಾವು. ಸೈಕಲ್ ಒಂದಿತ್ತು ಸರ್ ಇಲ್ಲಿ. ಆಮೇಲೆ ಆ ಕಡೆ ಜನಕ್ಕೆಲ್ಲ ಫೋನ್ ಮಾಡಿ ಕೇಳಿದ್ವಿ ಸರ್. ಇಲ್ಲ, ನಾವೆಲ್ಲ ಆಗ ಬಂದಿದೀವು ಅಂತಂದ್ರು ಸರ್. ಆಮೇಲೆ ನೈಟ್ ಆದ್ ಸರ್. ನೈಟ್ ಆದ ಬಳಿಕ ಅಲ್ಲಿ ಮೇವು ನೀರಲ್ಲಿ ತೇಲಿ ಬಂದಿತ್ತು ಸರ್. ಮೇವು ತಕೊಂಡಿವಿ ಸರ್, ಎಲ್ಲ ಕುಡುಕಿ ಎಲ್ಲ ಐತಿ ಸರ್. ಆ ಟೈಮ್ದಾಗ ಅವ್ರು ಎಲ್ಲಿ ಸಿಕ್ಕಿಲ್ಲ ಸರ್ ನಮಗಿನ.
ಈಗ ಅವ್ರ ಪತ್ತೆಗೆ ಯಾರ್ಯಾರು ಬಂದಿದ್ದಾರೆ ನಿಮಗೆ? ಈ ಕಾರ್ಯಾಚರಣೆ
ಅಗ್ನಿ ಸಿಬ್ಬಂದಿ ಅವ್ರು ಬಂದಾರ ಸರ್, ಪೊಲೀಸರು.
ಕಾರ್ಯಾಚರಣೆ
ಹಾ, ಕಾರ್ಯಾಚರಣೆ ಐತಿ ಸರ್.
ಏನಾದ್ರು ಸುಳ್ಳು ಸಿಕ್ಕತ್ತೆ, ಏನಾದ್ರು ಮಾಹಿತಿ ಕೊಟ್ಟಿದ್ದಾರೆ ಏನು?
ಇನ್ನೂ ಏನ್ ಕೊಟ್ಟಿಲ್ಲ ಸರ್. ಏನ್ ಬೆಳಿಗ್ಗೆಯಿಂದ ಅವರು ಕಾರ್ಯಾಚರಣೆ ನಡ್ಸ್ಯಾರ.
ಪ್ರಯತ್ನ ಮಾಡ್ತಾರೆ.
ಹಾ, ಪ್ರಯತ್ನ.
ನಿಮ್ಮ ಹೆಸರು?
ಬಾಹುಬಲಿ ಅಡೋಳಿ ಸರ್.
ಕೃಷ್ಣಾ ನದಿಯ ಒಂದು ಆರ್ಭಟಕ್ಕೆ ಓರ್ವ ರೈತ ನಾಪತ್ತೆಯಾಗಿರುವಂತದ್ದು. ಆ ಘಟನೆಯನ್ನ, ಆ ದೃಶ್ಯವನ್ನ, ಅಲ್ಲಿ ಒಂದು ಸ್ಥಳದಲ್ಲಿರುವಂತಹ ಪರಿಸ್ಥಿತಿ ಹೇಗಿದೆ ಮತ್ತು ಕಾರ್ಯಾಚರಣೆ ನಡೆದಿರುವ ಬಗ್ಗೆ ನಾನು ತೋರಿಸ್ತಾ ಇದ್ದೀನಿ. ಸದ್ಯ ನಾವು ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಆಲಗೂರು ಗ್ರಾಮದ ವ್ಯಾಪ್ತಿಯಲ್ಲಿ ಬರ್ತಾ ಇರುವಂತಹ ಕೃಷ್ಣಾ ನದಿಯ ಹಿನ್ನೀರು ಪ್ರದೇಶ ಇದೆ.
ಇದು ಬರ್ರಿ ಸರ್, ಇಲ್ಲಿ ಬರ್ರಿ, ಇಲ್ಲಿ ಕ್ಲಿಯರ್ ಕಾಣ್ತದೆ.
ಈಗಾಗಲೇ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀವಿ. ಆ ಪಕ್ಕದಲ್ಲಿ ಕೃಷ್ಣಾ ನದಿ ಇರುವುದರಿಂದ ನದಿಯ ಹಿನ್ನೀರು ಎಲ್ಲ ಭಾಗದಲ್ಲಿ
ಸರ್, ಈಚೆ ಕಡೆ ಬರ್ರಿ, ಇಲ್ಲಿ ಬರ್ರಿ, ನಾನು ನಿಂತಲ್ಲಿ ಬರ್ರಿ, ಕ್ಲಿಯರ್ ಆಯ್ತು ನೋಡಿ. ಬೇಕಾದಂಗೆ ಇಲ್ಲಿ ಇತ್ತದ ಬರ್ರಿ, ಇತ್ತದ ಇಲ್ಲಿ ಐತೆ ಬರ್ರಿ, ದೊಡ್ಡದೈತೆ ಹಾದಿ.
ದಿನನಿತ್ಯ ರೈತರಲ್ಲಿ ಹೋಗಿ ಎಲ್ಲವೂ ಕೂಡ ಸಾಮಾನ್ಯವಾಗಿ ಆದ್ರೆ ಕ್ಷಣ ಕ್ಷಣಕ್ಕೂ ಕೂಡ ಕೃಷ್ಣಾ ನದಿಯ ನೀರಿನ ಪ್ರಮಾಣ ಹೆಚ್ಚಾದಂತೆಲ್ಲ
ಹಾಂ, ಈಗ ತೋರಿ, ಕ್ಲಿಯರ್ ಆಯ್ತು ನೋಡಿ. ಸರ್, ಒಂದು ನಿಮಿಷ. ಹಾಂ, ಬರ್ರಿ, ಈ ಕಡೆ ಬರ್ರಿ.
ಏನು ಜಾಗ ವಿಸ್ತಾರ ಹೆಚ್ಚಿನ ಮಟ್ಟದ ವಿಸ್ತರಿಸ್ತಾ ನೀರು ಜಾಸ್ತಿ ಬರ್ತಾ ಇರುವಂತದ್ದು.
ಯಾವ ಸಾಮೇಲ?
ಜಿಲ್ಲೆಯ ಕೃಷ್ಣಾ ನದಿಗೆ ಸರ್ಕಾರ ಬಂದಿರುವಂಥದ್ದು. ಇವುಗಳ ಮಧ್ಯೆ ಈ ಜಿಲ್ಲೆಯ ಆಲಗೂರು ಗ್ರಾಮದ ಓರ್ವ ರೈತ ಏನಂತಂದ್ರೆ ಇವತ್ತಿನ ದಿವಸ ನೀರಿನಲ್ಲಿ ಕೊಚ್ಚಿ ಹೋಗಿರುವಂಥದ್ದು. ನಾವು ದೃಶ್ಯದಲ್ಲೂ ಕೂಡ ನೋಡ್ತಾ ಇದ್ದೇವೆ. ನಾವು ಏನು ದೃಶ್ಯದಲ್ಲಿ ತೋರಿಸ್ತಾ ಇದ್ದೇವೆ, ಇದು ಬಾಗಲಕೋಟೆ ಜಿಲ್ಲೆಯ ಆಲಗೂರು ಗ್ರಾಮದ ಹೊರವಲಯದ ಒಂದು ಚಿತ್ರ ಅಂತ ಹೇಳ್ಬೇಕಾಗುತ್ತೆ. ಯಾಕಂದ್ರೆ ಈ ಗ್ರಾಮದಲ್ಲಿರ್ತಕ್ಕಂಥ ಓರ್ವ ರೈತ ಸಿದ್ದಪ್ಪ, 65 ವಯಸ್ಸಿನ ಸಿದ್ದಪ್ಪ ಅವರು ನಿನ್ನೆ ಏನಂತಂದ್ರೆ ಅವರು ಹೊಲಕ್ಕೆ ಹೋದಂಥ ಸಂದರ್ಭದಲ್ಲಿ ಏಕಾಏಕಿ ನೀರು ಬಂದ ಪರಿಣಾಮವಾಗಿ ಅವರು ಏನಂತಂದ್ರೆ ಅಲ್ಲೇ ಸಿಲುಕಿಕೊಂಡು ತೊಂದರೆ ಆಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ನಿನ್ನೆಯಿಂದ ಈವರೆಗೂ ಕೂಡ ಸಾಕಷ್ಟು ಪ್ರಯತ್ನ ಮಾಡಿದ್ರು. ಅದರ ಜೊತೆಗೆ ಏನಂತಂದ್ರೆ ಆ ಒಂದು ಅವರನ್ನ ಹುಡುಕಲಿಕ್ಕಾಗಿ ಸಾಕಷ್ಟು ಪ್ರಯತ್ನವನ್ನು ಮಾಡ್ತಾ ಇರುವಂಥದ್ದು. ಇವತ್ತು ಅಗ್ನಿಶಾಮಕ ದಳದ ಸಿಬ್ಬಂದಿ ಇವತ್ತೇನಂತಂದ್ರೆ ಆ ಬೋಟ್ ಮೂಲಕ ಕಾರ್ಯಾಚರಣೆ ಮಾಡೋದ್ರ ಮೂಲಕ ಏನಂತಂದ್ರೆ ಅವರ ಒಂದು ಹುಡುಕಾಟಕ್ಕೆ ಮುಂದಾಗಿರುವಂಥದ್ದನ್ನು ಕೂಡ ನಾವಿಲ್ಲಿ ಕಾಣ್ತಿದ್ದೇವೆ. ಸಾಕಷ್ಟು ಬೆಳಗಿನಿಂದ ಪ್ರಯತ್ನವನ್ನು ಮಾಡಿದ್ರು ಕೂಡ ಇನ್ನೂ ಕೂಡ ಸಿಕ್ಕಿಲ್ಲ.
ಓಕೆ, ಸಿದ್ದಪ್ಪ ಭೀಮಪ್ಪ ಅಡೋಳೆನವರು ನಿನ್ನೆ ಸಾಯಂಕಾಲ 4 ಗಂಟೆಗೆ ಇಲ್ಲಿ ಅದು ಗಡ್ಡೆ ಕಡೆ ಮೇವು ತರ್ಲಿಕ್ಕೆ ಹೋಗಿ ತಿರುಗಿ ಬರ್ಬೇಕಾದ್ರೆ ಮೇವು ಮಾತ್ರ ಸಿಕ್ಕಿದೆ. ಬಟ್ ಅವರು ನೀರ ಪ್ರವಾಹಕ್ಕೆ ಸಿಲುಕಿದಾರಂತ ಜನ ಹೇಳ್ತಾ ಇದ್ದಾರೆ. ಬಟ್ ಆ ಒಂದು ಅವರು ಒಂದು ಹೇಳಿರುವಂತ ಅದರ ಮೇಲೆ ಊಹಿಸಿ ನಾವು ಇಲ್ಲಿ ಒಂದು ಕಾರ್ಯಾಚರಣೆ ಕೈಗೊಂಡ್ವಿ. ತಹಸೀಲ್ದಾರ್ ಅವರು ನಮ್ಗೆ ಮಾಹಿತಿಯನ್ನು ನೀಡಿದ್ರು. ಅದರಂತೆ ನಾವು ಇಲ್ಲಿ ಕಾರ್ಯಾಚರಣೆ ಕೈಗೊಂಡು ನಾವು ಬೋಟನ್ನು ಹಾಕಿ ಎಲ್ಲಾ ಕಡೆ ಸರ್ಚ್ ಮಾಡಿದ್ದೀವಿ. ಬಟ್ ಅವರು ಇಲ್ಲಿವರೆಗೂ ಅವ್ರ ಬಾಡಿ ಸಿಗ್ಲಿಲ್ಲ. ಬಟ್ ನೀರಿನ ಹರಿವು ಇನ್ನೂ ಜಾಸ್ತಿ ಆಗಿದೆ. ನೋಡೋಣ, ನಾಳೆ ಮಠ ಏನಾದ್ರು ಸಿಕ್ತು ಅಂದ್ರೆ ನಾವು ಮತ್ತೆ ಕಾರ್ಯಾಚರಣೆ ಕೈಗೊಂಡು ಮತ್ತೆ ಮಾಹಿತಿ ಇದನ್ನ ಮಾಡ್ತೀವಿ. ರಾಜು ತಳವಾರ್, ಅಗ್ನಿಶಾಮಕ ಠಾಣಾಧಿಕಾರಿ.
ಈಗ ಎಷ್ಟು ಸಲ ನೀವು ಪ್ರಯತ್ನ ಮಾಡಿದ್ದೀರಿ ಸರ್ ನಿನ್ನೆಯಿಂದ?
ಇವತ್ತನೇ ನಮ್ಗೆ ಮಾಹಿತಿ ಬಂದತ್ರಿ. ಮುಂಜಾನೆಯಿಂದ ಇಲ್ಲಿವರೆಗೂ ನಾವು ಪ್ರಯತ್ನ ಮಾಡಿದ್ವಿ. ಎಲ್ಲಾ ಬಲಿಗಿಲಿ ಎಲ್ಲಾ ಚೆಕ್ ಮಾಡಿದ್ವಿ. ಡೀಪ್ ಇದ್ದಲ್ಲಿ ಎಲ್ಲಾನು ನಾವು ಸರ್ಚ್ ಮಾಡಿದ್ವಿ. ಸಂಶಯಾಸ್ಪದ ಸ್ಥಳಗಳನ್ನೆಲ್ಲಾನು ನಾವು ಸರ್ಚ್ ಮಾಡಿದ್ವಿ. ಬಟ್ ಎಲ್ಲೂ ನಮ್ಗೆ ಸಿಗ್ಲಿಲ್ಲ. ಎಲ್ಲಾ ಗ್ರಾಪ್ನೆಲ್ ಎಲ್ಲ ಯೂಸ್ ಮಾಡಿ ಎಲ್ಲಾನು ನಾವು ಪ್ರಯತ್ನ ಮಾಡಿದ್ದೀವಿ, ಸಿಗ್ಲಿಲ್ಲ. ಇಲ್ಲಿವರೆಗೂ ನಮ್ಗೆ ಬಾಡಿ ಸಿಗ್ಲಿಲ್ಲ.
ಈ ವ್ಯಕ್ತಿ ಕಾಣೆ ಆಗಿದ್ದಾನೆ ಅಂತೇಳಿ ಅನ್ನಕ್ಕೆ ಏನಾದರೂ ಒಂದು ಕುರುಹುಗಳಾದ್ರೆ ಏನಾದ್ರು ಸಿಗ್ತಾವ?
ಕುರುಹು ಅಂತ ಏನಿಲ್ರಿ. ಇಲ್ಲಿ ಹೇಳುವಂತ
Most popular and highly experienced astrologer. Love breakup, marriage problem, husband and wife problem, 100% permanent solution for any of your problems. ಪ್ರೀತಿಸಿ ದೂರವಾಗಿದ್ರೆ, ಇಷ್ಟಪಟ್ಟವರನ್ನ ನಿಮ್ಮಂತೆ ಆಗಲು, ಇಷ್ಟಪಟ್ಟವರನ್ನ ಮದುವೆ ಆಗಲು, ಗಂಡ ಹೆಂಡತಿ ಕಲಹ, ಬಿಸಿನೆಸ್ನಲ್ಲಿ ನಷ್ಟ, ಶತ್ರುಬಾಧೆ, ವಶೀಕರಣ, ಇನ್ನು ನಿಮ್ಮ ಸಮಸ್ಯೆ ಯಾವುದೇ ಇರಲಿ, ಎಷ್ಟೇ ಕಠಿಣವಾಗಿರಲಿ, ಕೇರಳದ ಯಂತ್ರ ಮಂತ್ರ ತಂತ್ರ ವಿದ್ಯೆಯಿಂದ ಕೇವಲ 3 ದಿನದಲ್ಲೇ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. Most popular and highly experienced astrologer. Love breakup, marriage problem, husband and wife problem, 100% permanent solution for any of your problems. ಪ್ರೀತಿಸಿ ದೂರವಾಗಿದ್ರೆ, ಇಷ್ಟಪಟ್ಟವರನ್ನ ನಿಮ್ಮಂತೆ ಆಗಲು, ಇಷ್ಟಪಟ್ಟವರನ್ನ ಮದುವೆ ಆಗಲು, ಗಂಡ ಹೆಂಡತಿ ಕಲಹ, ಬಿಸಿನೆಸ್ನಲ್ಲಿ ನಷ್ಟ.